ಸುರಪುರ ತಾಲೂಕಿನ ಕಕ್ಕೇರಿ ಪಟ್ಟಣದಲ್ಲಿ ಸಾಮೂಹಿಕ ಸಂಘಟನೆಗಳ ಹೋರಾಟ ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕಕ್ಕೇರಿ ಪಟ್ಟಣ ಬಂದ್ ಮಾಡಿ ಹೋರಾಟ ಮಾಡಲಾಯಿತು. ನಂತರ ಮಾತನಾಡಿದ ಹೋರಾಟಗಾರರು, ಕಕ್ಕೇರಿ ಪಟ್ಟಣಕ್ಕೆ ಮೂಲಭೂತ ಸೌಕರ್ಯಗಳಾದ ಬಸ್ ನಿಲ್ದಾಣ ನಿರ್ಮಾಣ ಮಾಡಬೇಕು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸ್ಥಾಪನೆ ಮಾಡಬೇಕು, ಸರ್ಕಾರಿ ಪ್ರಾಥಮಿಕ ಶಾಲೆ ಆಸ್ತಿ ರಕ್ಷಣೆ ಮಾಡಬೇಕು, ಈಗ ಅನೇಕ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರದ ವಿರುದ್ಧ ಹೋರಾಟಗಾರರು ಮಾತನಾಡಿದರು. ಈ ಸಂದರ್ಭದಲ್ಲಿ ದೇವೇಂದ್ರ ಬಳಿ ಚಕ್ರದೊರೆ, ನಿಂಗಣ್ಣ ಬೂದುಗುಂಪಿ, ರಮೇಶ್ ಶೆಟ್ಟಿ, ಬುಚ್ಚಪ್ಪ ಗುರಿಗಾರ್, ಚಂದ್ರವರ್ಜಲ್, ತಿಪ್ಪಣ್ಣ ಜಂಪ್ ಹಾಗೂ ಪಟ್ಟಣದ ಹಿರಿಯರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.
ಪರಮಣ್ಣ ಪೂಜಾರಿ, ಮಹಾದೇವಪ್ಪ ಮಡಿವಾಳ, ಶಿವಪೂಜೆ ನಾಗಪ್ಪ, ದಳ ದೇಸಾಯಿ, ಈ ತರ ಒಂದು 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 ನೂರ ಐವತ್ತು ಜನ, ಮುನ್ನೂರು ಜನ ಅಂತ ರಮೇಶ್ ಶೆಟ್ಟರ್ ಹೇಳ್ತಾರ. ಆ ಮುನ್ನೂರು ಜನರಿಗೆ ಇವತ್ತಿಗೂ ಸಾಲ ಕೊಡ್ತಿಲ್ಲ. ಅರೆ, ಅವ್ರಿಗೆ ಸಾಲ ಮನ್ನಾ ಆಗ್ಯದ ಸರ್ಕಾರ.
ಎಲ್ಲ ಸಚಿವರುಗಳು ಮತ್ತು ಸಿದ್ದರಾಮಯ್ಯ ಸಾಹೇಬರು, ದಯವಿಟ್ಟು ನಮ್ಮ ಸಂಘಟನೆ ನಿಮಗೆ ವಿನಂತಿಸಿಕೊಳ್ಳೋದೇನೆಂದ್ರೆ, ನಮ್ಮ ಊರಿಗೆ ಮೂಲಭೂತ ಸೌಕರ್ಯನ ಒದಗಿಸಿಕೊಡಿ ಸರ್. ನಮ್ಮ ಊರಿಗೆ ಒಂದು ಪೊಲೀಸ್ ಸ್ಟೇಷನ್ ಮೇಲ್ದರ್ಜೆಸ್ತ್ರಿ, ಬಸ್ ಸ್ಟ್ಯಾಂಡ್ ಮಾಡ್ರಿ, ಇಂದಿರಾ ಕ್ಯಾಂಟೀನ್ ಓಪನಿಂಗ್ ಮಾಡ್ರಿ, ಉಪ ತಹಸೀಲ್ದಾರ್ ಮುಂದ ಆ ಉಪ ತಹಸೀಲ್ದಾರ್ ಮೂಲಕ ಸಂಡಾಸ್ ಸೂಚನೆ ಮಾಡ್ತಾ ಅದು ಓಪನಿಂಗ್ ಮಾಡ್ರಿ, ಮತ್ತೊಂದು ಡಿಗ್ರಿ ಕಾಲೇಜ್ ಮಾಡ್ರಿ. ಇದು ಯಾವ ಮಾಡ್ಲಪ್ಪ ಅಂತಂದ್ರೆ ನೀವು ಮುಂದಿನ ದಿನಗಳಲ್ಲಿ ಡೆಫಿನೆಟ್ ಹೇಳ್ತೀನಿ, ನೆಕ್ಸ್ಟ್ ಮುನ್ಸಿಪಾಲ್ಟಿ ಎಲೆಕ್ಷನ್ ಬರ್ತಾವ, ಇಲ್ಲಿ ಅಂತ ನೀವು ಕಾಂಗ್ರೆಸ್ ಅವರು ಒಂದು ನಾಲ್ಕು ಸೀಟು ಬರಲ್ಲ. ನಾನು ಗಂಟೆ ಘೋಷ ಹೇಳ್ತೀನಿ, ಬರ್ಬೇಕು, ಇಂಡಿಪೆಂಡೆಂಟ್ ಬರ್ಬೇಕು, ಇಲ್ಲಪ್ಪ ಅಂತಂದ್ರ ಬಿಜೆಪಿ ಬರ್ಬೇಕು, ಜೆ ಎಸ್ ಬರ್ಬೇಕು. ಯಾಕೆ ಯಾವ್ದು ಸುಳ್ಳು ಹೇಳ್ತಾರೆ. ಅದನ್ನ ಗೃಹಲಕ್ಷ್ಮಿ ಕೊಟ್ಟಿ.
ತಲಾಟಿ ತೆಗೆದುಕೊಡ್ರಿ, ತಹಸೀಲ್ದಾರ್ ಎಲ್ಲಾ ಕೂಡ ಎಲ್ಲಾ ಡಿಗ್ರಿ ಕಾಲೇಜ್ ತೆಗೆದುಕೊಡ್ರಿ, ಪಿ ಯು ಕಾಲೇಜ್ ತೆಗೆದುಕೊಡ್ರಿ, ಎಲ್ಲಾ ಆಫೀಸ್ ಏನಪ್ಪಾ ಅಂದ್ರೆ ಯು ಕೆ ಪಿ ಕ್ಯಾಂಪ್ ಅಲ್ಲಿ ಅವ. ಅದೇ ಯು ಕೆ ಪಿ ಅಲ್ಲಿ ನಮ್ಮ ಕಕ್ಕೇರಿಯಲ್ಲಿ ಮಾಡಪ್ಪ ಅಂತಂದ್ರೆ ಆಸಕ್ತಿಯನ್ನು ವಹಿಸಿತ್ತಿಲ್ಲ. ಅಂದ್ರೆ ಇದು ಬಲತಾಯ ಧೋರಣೆ ಅಂತ ಹೇಳಿ ಕೇಳ್ತೀವಿ ನಾವು. ತಾಲೂಕು ಮಟ್ಟದಲ್ಲಿ ಕೂಡ ನಮಗೆ ಯಾವ ಹಾಜಿ ಆಗಿರೋ.
ಎಲ್ಲರ ಕೈಯಾಗ ಮೈಕ್ ಕೊಡೋದಿಲ್ಲ, ಯಾಕೆ ಕೊಡೋದಿಲ್ಲ ಇವ್ರು ಕೇಳ್ತಾರ.
ಅಷ್ಟೇ ಬಿಡಬೇಡ. ನೀನು ಫೋನ್ ಹಚ್ಚಕೈತಿ ನಿಮ್ಮ ಮನೇಲಿ ನೀನು ಎತ್ತಲ್ಲ. ಬಾ ಅಣ್ಣ, ಸ್ವಲ್ಪ ಫಂಕ್ಷನ್ ಅದ ಅಂತಂದೆ.
ಇನ್ನು ಮ್ಯಾಗ ಇವೆಲ್ಲ ನಾವ್ ಇಟ್ಟಂತ ಬೇಡಿಕೆಗಳು,
ಬರ್ಬೇಕು ಮೈಕ್ ಕ್ಯಾಮ್ರಾ ಇದ್ನಲ್ಲ ನಾನು.
ಹಾ ಈ ಎಲ್ಲಾ ಬೇಡಿಕೆಗಳು ಈಡೇರ್ಬೇಕು.
ತೊಗೊಂಬ ದಿವಸ ಆಗ್ತದಲ್ಲ, ಭಾರಿ ಹೈಲೈಟ್ಸ್ ಆಗುತ್ತೆ ನ್ಯೂಸ್.
ಈಡೇರ್ಲಿಕ್ಕ ನಮ್ದು ಸ್ಟ್ರೈಕ್ ಇದೆ ಅಂತ ಹೇಳಿ ಮತ್ತೆ ಕಂಟಿನ್ಯೂ ಆಗ್ತದೆ ಅಂತೇಳಿ ನನಗೆ ಮಾತಾಡಕ್ಕ ಕೊಟ್ಟಂತ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತಾ ಈ ಒಂದೆರಡು ಮಾತನಾಡಲು ಅನುಕೂಲ ಮಾಡಿಕೊಟ್ಟಂತ ಎಲ್ಲರಿಗೆ ನಮಸ್ಕರಿಸುತ್ತಾ ಈ ನನ್ನ ಭಾಷಣವನ್ನು.